ಜೊತೆ ಹಾಂ ತುಂಬಾ ಖುಷಿ ಆಯ್ತು ಅಂದರೆ ನಾನು ಇಷ್ಟು ರಿಯಾಕ್ಟ್ ಮಾಡ್ತಾರೆ ಅಂದ್ಕೊಳ್ಳಿಲ್ಲ ಎಲ್ಲ ಜೋಕಿಗೂ ಇದ್ದರು ಎಲ್ಲ ಸನ್ನಿವೇಶಕ್ಕೂ ತುಂಬ ಚೆನ್ನಾಗಿ ಸ್ಪಂದಿಸ್ತಾ ನಕ್ಕಿ ಚಪ್ಪಾಳೆ ಎಲ್ಲ ಹೊಡೆದ್ರು ನನಗೆ ತುಂಬಾ ಖುಷಿಯಾಯಿತು ಥ್ಯಾಂಕ್ ಯು ಹೋಪ್ಫುಲಿ ಇನ್ನು ನಾಳೆ ನಾವು ಸೆಲೆಬ್ರಿಟಿ ಶೋ ಆಗ್ತಾ ಇದೀವಿ ಅದಾದಮೇಲೆ ಟ್ವೆಂಟಿ ಸಿಕ್ಸ್ತ್ ಜಾನು ಎಲ್ಲರೂ ಬಂದು ನೋಡ್ತಾರಲ್ಲ ಅವಾಗ ಅವರೆಲ್ಲ ಇಷ್ಟಪಟ್ಟರೆ ಇನ್ನೂ ಖುಷಿಯಾಗುತ್ತೆ ನನಗೆ ಯಾಕೆಂದರೆ ಏನು ನಾನು ತುಂಬ ನರ್ವಸ್ ಆಗಿದ್ದೀನಿ ಏನೂ ಮಾತು ಬರ್ತಾ ಇಲ್ಲ ನಮ್ಮ ಡೈರೆಕ್ಟ್ರನ್ನ ಮಾತಾಡಿಸ್ಬಿಡಿ ನೀ ಇಷ್ಟು ಸಿನಿಮಾ ಮಾಡಿ ನರ್ವಸ್ ಅಂದರೆ ನಾನು ಫಸ್ಟ್ ಸಿನಿಮಾ ಸೊ ಥ್ಯಾಂಕ್ ಯು ಎಲ್ರಿಗೂ ಬಂದಿದ್ದಕ್ಕೆ ನಿಮಗೆ ಇಷ್ಟ ಆಯಿತು ಅಂತ ಅಂದ್ಕೊತೀನಿ ಲೋಪ ಲೋಪದೋಷ ಇದ್ದರೆ ದಯವಿಟ್ಟು ಕ್ಷಮಿಸಿ ತಿದ್ದಿ ಸಪೋರ್ಟ್ ಮಾಡಿ ಇದು ನನ್ನ ಸ ಫಸ್ಟ್ ಸಿನಿಮಾ ಆ್ಯಂಡ್ ಪರಮ ಸಂಸ್ಥೆ ಮೇಲೆ ನಿಮ್ಮ ಎಲ್ಲರ ಪ್ರೀತಿ ಹೆಂಗಿದೆಯೋ ಅದನ್ನ ದಯವಿಟ್ಟು ಕಂಟಿನ್ಯೂ ಮಾಡಿ ಇನ್ನೂ ಒಳ್ಳೊಳ್ಳೆ ಸಿನಿಮಾ ಕೊಡ್ತೀವಿ ಆಮೇಲೆ ಜನಕ್ಕೆ ಮುಟ್ಟೋದಕ್ಕೆ ನೀವು ತುಂಬ ಒಂದು ದೊಡ್ಡ ಕರ್ತವ್ಯ ನಿಭಾಯಿಸಿದ್ದೀರಾ ಥ್ಯಾಂಕ್ ಯು ಥ್ಯಾಂಕ್ ಯು ಸೋ ಮಚ್ ಇಷ್ಟ ಆಗಿದ್ರೆ ಇನ್ನೊಂದಷ್ಟು ಜನಕ್ಕೆ ಈ ವಿಷಯನ ತಿಳಿಸಿ ಮೂವಿ ಚೆನ್ನಾಗಿದೆ ಅಂತ ನಿಮ್ಮ ಚಾನೆಲ್ಗಳಲ್ಲಿ ಹೇಳಿದ್ರೆ ನಮಗೆ ತುಂಬ ಸಂತೋಷ ಆಗುತ್ತೆ ಥ್ಯಾಂಕ್ ಯು ಮಾಡಿಬಿಟ್ಟಿದ್ದೀರಾ ಅನಿವಾರ್ಯ ಬಂತಲ್ಲಿ ಯಾರು ಅಂದ್ಕೊಂಡಿದ್ವು ಅವರು ಇಲ್ಲ ಇದು ಮುಂಚೆನೇ ಪ್ಲ್ಯಾನ್ ಮಾಡಿದರು ಅನ್ಸುತ್ತೆ ಇದು ಇಲ್ಲ ಪ್ಲಾನ್ ಏನಿಲ್ಲ ಪ್ಲಾನ್ ಮಾಡಿದಾಗ ಯಾವುದೂ ಆಗಿಲ್ಲ ನಮ್ಮ ಫಿಲ್ಮ್ ದೇವ್ರ ಹೆಂಗೆ ನಡ್ಸೋ ನಾವು ನಡ್ಕೊಂಡು ಹೋಗಿ ಫಿಲ್ಮ್ ನೋಡಿ ಎಲ್ಲೂ ಶೇರ್ ಮಾಡಿಲ್ಲ ನಿಮ್ಮ ಆ್ಯಕ್ಟಿಂಗ್ ಎಕ್ಸ್ಪೀರಿಯೆನ್ಸ್ ನೀವು ಕೊಟ್ಟು ಇಂಟರ್ವ್ಯೂ ಅದು ಸರ್ಪ್ರೈಸ್ ಆಗಿರಲಿ ಅಂತ ನಾವು ಯಾರೂ ಮಾತಾಡಿಲ್ಲ ಅದ್ರ ಬಗ್ಗೆ ಶುಕ್ರವಾರ ಸಿನಿಮಾ ರಿಲೀಸ್ ಆಗ್ತಾ ಇದೆ ನಿಮ್ಮ ರಿಲೀಸ್ ಪ್ಲಾನಿಂಗು ರೌಂಡಿಂಗ್ಸು ಶುಕ್ರವಾರ ಸಿನಿಮಾ ರಿಲೀಸ್ ಆಗ್ತಾ ಇದೆ ದಯವಿಟ್ಟು ಎಲ್ಲರೂ ಬಂದು ನೋಡಿ ಟ್ವೆಂಟಿ ಸಿಕ್ಸ್ ರಜಾ ಇದೆ ರಜಾ ಹೇಗಿದ್ರು ಫ್ಯಾಮಿಲಿ ಜೊತೆ ಒಂದು ಔಟಿಂಗ್ ಪ್ಲ್ಯಾನ್ ಮಾಡ್ತೀರಾ ನಮ್ಮ ಸಿನಿಮಾಗೆ ಬಂದು ನೋಡಿ ನಿಮ್ಮ ಔಟಿಂಗ್ನ ಇನ್ನೂ ಡಬಲ್ ಎಂಟರ್ಟೈನಿಂಗ್ ಆಗಿ ಎಂಜಾಯಬಲ್ ಆಗಿ ಮಾಡೋ ಜವಾಬ್ದಾರಿ ನಮ್ಮದು ನಾವು ಆ ಪ್ರಾಮಿಸ್ ನಿಮಗೆ ಕೊಡ್ತೀವಿ ಈಗಾಗಲೇ ನಮ್ಮ ಮಾಧ್ಯಮ ಮಿತ್ರರೆಲ್ಲ ಸಿನ್ಮಾ ನೋಡಿದ್ದಾರೆ ಅವರ ರಿವ್ಯೂ ಸಹ ನಿಮಗೆ ಆಡಿಯನ್ಸ್ಗೆ ಇನ್ನೇನು ತಲುಪುತ್ತೆ ದಯವಿಟ್ಟು ಕಿವಿ ಕೊಡಿ ದಯವಿಟ್ಟು ನಿಮ್ಮ ಟೈಮ್ನ ನಮಗೂ ಕೊಡಿ ಆ ಟೈಮ್ಗೆ ಆಗಿ ಎಂಟರ್ಟೈನ್ಮೆಂಟ್ ನಾವು ಕೊಡ್ತೀವಿ ಅಂತ ನನಗೆ ಅನಿಸ್ತಾ ಇದೆ ಆ್ಯಂಡ್ ರಿಗಾರ್ಡಿಂಗ್ ಆ ರಿಲೀಸ್ ಆ್ಯಂಡ್ ಮಾರ್ಕೆಟಿಂಗ್ ಪ್ಲ್ಯಾನ್ ಎಲ್ಲ ಬಂದು ಅದಕ್ಕೆ ಅಂತಲೇ ನಮ್ಮ ಪ್ರೊಡಕ್ಷನ್ ಒಂದು ಸಪ್ರೇಟ್ ಎಂಟಿಟಿ ಇದೆ ಲೆಗ್ ಬೈ ಶ್ರೀನಿ ರಮಣ್ ಆ್ಯಂಡ್ ಸಿಂಧೂರ ಅವ್ರು ನೋಡ್ಕೊತಿದ್ದಾರೆ ಎಲ್ಲದನ್ನು ಆ್ಯಂಡ್ ಇಟ್ ಇಸ್ ಬಿಂಗ್ ಮ್ಯಾನೇಜ್ಡ್ ಬೈ ನಮ್ಮ ರಾಜೇಶ್ ಸರ್ ಸೊ ಅದ್ರ ಪ್ಲಾನಿಂಗ್ ಅವ್ರು ಕಂಪ್ಲೀಟ್ಲಿ ಅವ್ರು ಟೇಕ್ ಆಫ್ ಮಾಡಿದ್ದಾರೆ ಟೇಕ್ ಓವರ್ ಮಾಡಿದ್ದಾರೆ ಆ್ಯಂಡ್ ಆ ಪ್ರೆಷರ್ ನನ್ನ ಮೇಲಿಲ್ಲ ಸೊ ಹಾಗಾಗಿ ನಮ್ಮ ಇದು ಥ್ರೂ ಔಟ್ ದ ಜರ್ನಿ ಆಫ್ ದಿಸ್ ಫಿಲ್ಮ್ ಇದೇ ಥರ ಪ್ರೊಡಕ್ಷನ್ ಹೌಸಿನ ನಮಗೆ ಸಪೋರ್ಟ್ ಇತ್ತು ಹಾಗಾಗಿ ನಮ್ಮ ಕೆಲಸ ಎಷ್ಟೋ ಅಷ್ಟು ಮಾತ್ರ ಕಾನ್ಸಂಟ್ರೇಟ್ ಮಾಡೋಕ್ಕೆ ನಮಗೆ ತುಂಬ ಹೆಲ್ಪ್ಫುಲ್ ಆಯಿತು ಹಾಂ ರಕ್ಷಿತ್ ಅವರು ಸಿನಿಮಾ ನೋಡಿದ್ದಾರೆ ಸೆನ್ಸರ್ ಕಾಪಿ ನೋಡಿದ್ದಾರೆ ರಕ್ಷಿತ್ ಅವರು ಅವ್ರಿಗೂ ತುಂಬ ಇಷ್ಟ ಆಯಿತು ನಾಳೆ ಅವರು ಖುದ್ದಾಗಿ ಪ್ರೀಮಿಯರ್ ಶೋಗೆ ಬರ್ತಿದ್ದಾರೆ ಅವರು ಅವರ ವ್ಯೂಸ್ನ ಅಲ್ಲಿ ನಿಮ್ಮ ಜೊತೆಗೆ ಹಂಚಿಕೊಳ್ಳಲಿದ್ದಾರೆ

ವೈಫ್ ಮಾಡಿದ್ರೆ ಚೆನ್ನಾಗಿರುತ್ತೆ ಅಂತ ಸೊ ಅವಳಿಗೂ ಇಷ್ಟ ಆಯಿತು ಅವಳು ಮಾಡಿದ್ಲು ಕರೆಕ್ಟ್ ಸೌಮ್ಯ ಕೂಡ ಆ್ಯಕ್ಟ್ ಮಾಡಿದ್ದಾರೆ ಪವನ್ ಸರ್ ಆ್ಯಕ್ಟ್ ಮಾಡಿದ್ದಾರೆ ಯಾವ ಫ್ಯಾನ್ಸ್ ದಯವಿಟ್ಟು ಬನ್ನಿ ನೋಡಿ ಹೌದು ನನಗೆ ನಿಜವಾಗ್ಲೂ ಇಂಜುರಿ ಆಗಿತ್ತು ಅದೊಂದು ದೊಡ್ಡ ಕತೆ ಅದು ಅಪ್ಪು ಕಪ್ ಅಂತ ನಮ್ಮ ಕನ್ನಡ ಚಿತ್ರರಂಗದಲ್ಲಿ ಒಂದು ಬ್ಯಾಡ್ಮಿಂಟನ್ ಟೂರ್ನಮೆಂಟ್ ಮಾಡಿದರು ಅದ್ರಲ್ಲಿ ಟೈಮಲ್ಲಿ ನಾನು ಕ್ಯಾಪ್ಟನ್ ಆಗಿದ್ದೆ ಒಂದು ಟೀಮ್ದು ಸೊ ಲೈವ್ ಎಲ್ಲ ಇದೆ ಅಂತ ಹೇಳಿದ್ರು ಆವಾಗ ತುಂಬ ಪ್ರಾಕ್ಟೀಸ್ ಮಾಡೋಕ್ಕೆ ಹೋದೆ ಆಯಿತು ಬಟ್ ಅದೇ ಟೈಮಿಗೆ ನಮ್ಮ ಶೂಟಿಂಗು ರೆಡಿ ಆಗಿತ್ತು ಎಲ್ಲ ಅಂದರೆ ನಮ್ಮ ಶೂಟಿಂಗಲ್ಲಿ ಎಲ್ಲರಿಗಿಂತ ದೊಡ್ಡ ಸ್ಟಾರ್ ಇರೋದು ನಮ್ಮ ಡಿ ಒ ಪಿ ಅರವಿಂದ ಸೊ ಅರವಿಂದ್ ಡೇಟ್ಸು ಇರಲಿಲ್ಲ ಅಚ್ಯುತಣ್ಣ ಡೇಟ್ಸ್ ಇರಲಿಲ್ಲ ಯೋಗಿದಿರಲಿಲ್ಲ ಇರಲಿಲ್ಲ ನಂದು ಮ್ಯಾ ಮಿಸ್ ಆಗ್ತಾಯಿತ್ತು ಆ ಟೈಮಲ್ಲಿ ಏನೂ ಆಪ್ಷನ್ ಇಲ್ಲದೆ ಅದನ್ನು ಮಾಡಿದ್ವಿ ಬಟ್ ಅದು ಆ್ಯಕ್ಚುಲಿ ವರ್ಕ್ ಆಗಿದೆ ನಮ್ಮ ಒಂಥರ ಕ್ಯಾರೆಕ್ಟ್ರಿಗೆ ಆ್ಯಡ್ ಆಗಿದೆ ಅದೇ ನಾವು ಫಿಲ್ಮಲ್ಲಿ ಹಾಕೋಣ ಅಂತ ಅಂದ್ಕೊಂಡಿದ್ವಿ ಇವ್ರಿಗೆ ಇಂಜುರಿ ಸ್ಟಾರ್ ಅಂತ ಬೇ ಯಾರು ಅಂತ ಅಂತಿಲ್ಲ ಇವಾಗಲೂ ನೋಡಿ ಯಾವುದೋ ಇಂಜುರಿ ಮಾಡ್ಕೊಂಡ್ಬಂದಿ ಯಾರ ಕೈ ಬ್ರೋ ನೋಡಿ ಸೊ ಎವ್ರಿ ಟೈಮ್ ಐ ಮೀಟೈಮ್ ಅವ್ರಿಗೆ ಒಂದು ಯಾವ ಒಂದಲ್ಲ ಒಂದು ಹೊಸ ಇಂಜುರಿ ಆಗಿರುತ್ತೆ ಈ ವರ್ಷದಿಂದ ಇಲ್ಲ ಪಾರ್ಟಿ ಅಲ್ಲ ಈ ವರ್ಷದಿಂದ ಆದರೂ ಐ ವಿಶ್ ಯು ವೆರಿ ಗುಡ್ ಹೆಲ್ತ್ ಥ್ಯಾಂಕ್ ಯು ಪ್ಲೀಸ್ ಟೇಕ್ ಕೇರ್ ಅವ್ ಯೋರ್ ಸೆಲ್ಫ್ ಥ್ಯಾಂಕ್ ಯು ಹೌದು ನಮ್ಮ ಮೇನ್ ಥಿಯೇಟರ್ ಟ್ವೆಂಟಿ ಸಿಕ್ಸ್ ಬೆಳಿಗ್ಗೆ ನಮ್ಮ ಇಡೀ ತಂಡ ಸಂತೋಷ್ ಚಿತ್ರಮಂದಿರದಲ್ಲಿರುತ್ತೆ ದಯವಿಟ್ಟು ನಮ್ಮ ಜೊತೆಗೆ ಬಂದು ಚಿತ್ರ ನೋಡಿ ಹೆಚ್ಚಿನ ವಿಡಿಯೋಗಳಿಗೆ ಪ್ರತಿಧ್ವನಿ ಯೂಟ್ಯೂಬ್ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ